ಅದೇ ಎಲ್ಲ ವಿಸಿಟ್ ಮಾಡಿ,
ಅಣ್ಣ ಸರ್ಕಲಲ್ಲಿ ಫಂಕ್ಷನ್ ಮಾಡ ಅಣ್ಣ ಅವತ್ತು
ಅದೇ ಎಲ್ಲ ವಿಸಿಟ್ ಮಾಡಿ.
ಅಣ್ಣ ಸರ್ಕಲಲ್ಲಿ ಫಂಕ್ಷನ್ ಮಾಡ ಅಣ್ಣ ಅವತ್ತು
ಏನು ಪ್ರಾಬ್ಲಮ್?
ಹೇಳಮ್ಮ, ಹೇಳು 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 ಹೇಳಮ್ಮ, ಹೇಳು. ಎಂತ
ಇದು ಫೈನಾನ್ಸ್ ಸರ್, ಇದು ಫೈನಾನ್ಸ್ ಇವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇವರು ನೋಡೇ ಇಲ್ಲ, ಅದು ಗೊತ್ತಾಗಿಲ್ಲ.
ಫೈನಾನ್ಸ್ ಲೋನು ಅಡವು ಹಾಕೊಂಡಿದ್ದು
ಯಾವ ಫೈನಾನ್ಸ್ ಯಾವುದು?
ಅದು ಮೈಕ್ರೋ ಫೈನಾನ್ಸ್ ಮಣಪ್ಪುರಂ,
ಫೈನಾನ್ಸ್ ಮಣಿಪುರಂ
ಅವ್ರದ್ದು ಅವ್ರದ್ದು ಇದಿದೆ, ಅವ್ರದ್ದು ಹೇಗೆ ಅವ್ರದ್ದೆಲ್ಲ ಇದು ಪಕ್ಕ ಇರುತ್ತೆ.
ಮಣಪ್ಪುರಂ ಇಲ್ಲ, ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ, ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ ಇವರಿಗೆ, ಇವ್ರಿಗೆ ಗೊತ್ತಾಗಿಲ್ಲ.
ಲೋನ್ ಮಾಡಿದ್ದಾರೆ, ಮನೆ ಸೀಸ್ ಮಾಡಿದ್ರು. ಸ್ವಲ್ಪ ಬಡ್ಡಿ ರಿಯಾಯಿತಿ ಮಾಡಿಸಿ ಏನಾರ ಮಾಡ್ಬೇಕು.
ಮೊನ್ನೆ ಬಂದು ಸೀಸ್ ಮಾಡೋಗಿದ್ದಾರೆ.
ಯಾರ ಹತ್ರ ಅವ್ರ ಹತ್ರ ಮಾತಾಡ್ಬೇಕದು ಯಾರು?
ಆಮೇಲೆ ಈಗ ಅವರಿಗೆ ನಿರೂಪ
ಯಾರು
ಸರ್, ಅವರು ಯಾವ ಬ್ಯಾಂಕ್ ಅದು?
ಮೈಕ್ರೋ
ಮಣಪುರಂ, ಮಣಪ್ಪುರಂ
ಮಣಿಪುರ. ಇವರು ಮೊದಲು ದುಡಿತಿದ್ರು ಸರ್, ಕಿವಿ ಹೊಡೆತ ಕಿವಿ ಕೇಳಲ್ಲ ಮಾತಾಡೋದು, ಹಂಗಾಗಿ ದುಡಿಯಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಅವರು ಮೊನ್ನೆ ಮಳೆ ಬರ್ತದೆ ಹೊರಗಡೆ ಹಾಕೋಗಿದ್ದಾರೆ ಅವ್ರಿಗೆ. ಲಾಸ್ಟ್ ನಾನು ಹೋಗಿ ಬೀಗ ಎಲ್ಲ ಓಪನ್ ಮಾಡಿ ಒಳಗೆ ಕಳಿಸ್ತೀನಿ, ಅದಾಗಿದೆ ಆಗ್ಲಿ ಕೇಸಾಗಿ ನೋಡ್ಕೊಳ್ಳೋಣ.
ಅವ್ರು ಬಂದ ಹೇಳ್ತೀನಿ.
ಅಲ್ಲ, ಮಣಿಪುರಂ ಅಲ್ಲ, ನ್ಯಾಷನಲ್ ಇದದು.
ಏನ್ ಲೋನ್ ಮಾಡಿದ್ರು? ಏನ್ ಲೋನ್? ಮಣಪ್ಪುರಂ, ಮಣಪ್ಪುರಂ ಗೋಲ್ಡ್ ಲೋನ್, ಗೋಲ್ಡ್ ಅಲ್ಲ, ಹೌಸಿಂಗ್ ಲೋನ್.
ಅದೇ ಮಣಿಪುರ ನ್ಯಾಷನಲ್ ಇದೆ ಅದು. Housing housing ಫ್ಲಡ್ ಲೋನ್ ಆದ್ರೆ ಅವ್ರು
ಏಳು ಲಕ್ಷ
ಸರ್, ಮನೆ ಪ್ಲೆಡ್ಜ್ ಅಂದ್ರೆ
ಮತ್ತೆ ಏನೋ ಸ್ವಲ್ಪ ರಿಯಾಯಿತಿ ಮಾಡಿ.
ಅಲ್ಲ, ಇವ್ರು ನಾಲ್ಕೂವರೆ ಲಕ್ಷ ತಗೊಂಡಿದ್ದು ಸುಮಾರು ದುಡ್ಡು ಕಟ್ಟಿ
ನ್ಯಾಷನಲ್ ಲೆವೆಲ್ ಇದಪ್ಪ ಅದು.
ಒನ್ ಟೈಮ್ ಸೆಟ್ಲ್ಮೆಂಟ್ ಆದ್ರೆ ಇದು ಮಾಡ್ಬೋದು.
ಮಾತಾಡಕ್ ಬರಲ್ಲ ಅದು. ಹೋಗಿ ಸೆಟಲ್ಮೆಂಟ್ ಮಾಡಿದ್ರೆ ಪರವಾಗಿಲ್ಲ, ಮಾತಾಡೋದು ಬರಲ್ಲ.
ಸೆಟ್ಲ್ಮೆಂಟ್ ಮಾಡಕ್ ಅವ್ರು ಹೆಂಗ್ ಮಾಡ್ತಾರೆ? ಇವ್ರು ಏನಿದೆ ಪಾಪ, ಎಲ್ಲಿಂದ ಮಾಡ್ತಾರೆ?
ಅಲ್ಲ ಸರ್, ಸೆಟಲ್ಮೆಂಟ್ ಅಂತ ಕುತ್ಕೊಂಡ್ರೆ ಕಮ್ಮಿ ಮಾಡ್ಬೋದು, ಮಾತಾಡಿದ್ರೆ ಯಾವ ಕಾರಣಕ್ಕೂ ಕಮ್ಮಿ ಮಾಡಲ್ಲ.
ಹಾ, ಇವ್ರು ಇವ್ರು ರೆಡಿ ಇಟ್ಕೋಬೇಕು, ದುಡ್ಡು ರೆಡಿ ಇಟ್ಕೋಬೇಕು, ಸೆಟಲ್ಮೆಂಟ್ ಮಾಡ್ತಾರೆ.
ಇವ್ರು ರೆಡಿ ದುಡ್ಡು ಇಟ್ಕೊಂಡ್ರೆ ಸೆಟಲ್ಮೆಂಟ್ ಮಾಡ್ಬೋದು, ಅಷ್ಟು ಮಾಡ್ಬೋದು.
ಹೇಗ್ ಮಾಡಕ್ ಅವ್ರು ಎಲ್ಲಿಂದ ಕಟ್ತಾರೆ ಅವರು?
ಹಾ, ಅದೇ ಸರ್.
ಮೊನ್ನೆ ಸೀಸ್ ಮಾಡೋಗಿದ್ದು
ಸರ್, ಅಂದ್ರೆ ಅವ್ರು ಇವ್ರು ಹೇಳ್ತಿರೋದೇನಂದ್ರೆ ನಂಗೆ ಟೈಮ್ ಕೊಡ್ಲಿ, ನಾನು ಮಾಡಿಸ್ಕೊಡ್ತೀನಿ ಅಂತ.
ಎಷ್ಟು ದಿನ ಟೈಮ್ ಬೇಕು ಹೇಳಮ್ಮ?
ಇವ್ರ ಕೆಲಸ ಇರ್ತದೆ.
ಎಲ್ಲಿ ಜಾಗ ಎಲ್ಲಿದೆ?
ಇಲ್ಲಿ ಬರುವೆ ಚೌಡೇಶ್ವರಿ
ಅದು ಯಾರಿಗಾರು ಮಾರ್ಸಿದ್ರು?
ಅಲ್ಲ, ಅದನ್ನ ಮಾಡಕ್ಕೆ ರಗಳೆ ಇದೆ. ಟೈಮ್ ತಗೊಂಡು ಇವ್ರನ್ನ ಸೆಟಲ್ ಮಾಡ್ಕೊಂಡು ಸರ್ ಬೇರೆ.
ಅಣ್ಣ ಏನು ಅವ್ರ ಅಣ್ಣ?
ಅವರು ಅದು
ಎಲ್ಲ ಸ್ವಲ್ಪ ವೀಕೆ.
ಇವ್ರಿಗೆ ಏನಂದ್ರೆ ಕಿವಿ ಏನು ಎರಡು ಕಿವಿ
ಕೇಳಲ್ಲ.
ಮೊನ್ನೆ ಬೀಗ ಹಾಕಿ ಹೋಗಿದ್ರು ಸರ್.
ಇಲ್ಲ ಸರ್, ನಾವು ಏನಿಲ್ಲ, ಒಂಚೂರು ಪೊಲೀಸ್ನವ್ರ ಅಷ್ಟೇ ಸಹಕಾರ.
ಸರ್ ಸರ್ ಸರ್
ಮಂಜಣ್ಣ ಮಾತಾಡ್ತಾರೆ.
ಹೋಗಿ ಮಾತಾಡ್ತೀವಿ
P S I ಕರೆದು ಹೇಳಿ.
ವಿಜಯಣ್ಣ ಬರ್ರಿ,
ಪಿ ಎಸ್ I sir, ಹಾ,
ಇವರು, ನಾವು ಅದಕ್ಕೆ ಹೋಗ್ತೀವಿ ಸರ್. ಬೀಗ ಹೊಡೆದಿದ್ದೀವಿ ನಾವೇ.
ಬರ್ರಿ.
ಅವ್ರನ್ನ ಕರ್ಸ್ಬಿಟ್ಟು.
ಮಣಿಪುರ್ ಗೋಲ್ಡ್ ಯಾರಿದ್ರು ಅವ್ರು ಕರ್ಸಿ, ಇಲ್ಲಿ ಅವ್ರು ಯಾರು ಬಂದಿದ್ರು ಹೇಳಿ, ಅವ್ರು ಹಂಗೆಲ್ಲ ಮಾಡ್ಲಿಕ್ಕಾಗಲ್ಲಪ್ಪ, ಇಲ್ಲಿ ಬಂದಾಗೆಲ್ಲ ನೀವು ಅವೆಲ್ಲ ನೋಡ್ಕೋಬೇಕಂತ ಹೇಳಿ ಅವ್ರಿಗೆ ಸ್ವಲ್ಪ ಟೈಮ್ ಕೊಡಕ್ ಹೇಳಿ. ಪಾಪ ಬಡವರಿದ್ದಾರೆ. ಆಮೇಲೆ ಅವ್ರ ಅವ್ರ ಅಣ್ಣಂದು ಯಾವ್ದು ಸೈನ್ ಗೀನ್ ಅದಲ್ಲಿ ಇದೆ ಅಂತ ಇವರೆಲ್ಲ ಕೂತು ಮಾತಾಡ್ತಾರೆ, ನೀವು ಒಂದ್ಸರಿ ಇದು ಮಾಡಿ.
ನಾ ಮಾತಾಡ್ತೀನಿ. ಅವರು ಬ್ಯಾಂಕ್ನವ್ರು ಏನಂದ್ರೆ, ಈಗ ನೀವು ಓಪನ್ ಮಾಡ್ತೀರಲ್ಲ, ಕೇಸ್ ಮಾಡ್ತೀರಲ್ಲ, ಆಯ್ತು ನಮಗೆ ಮಾಡ್ರಿ ಅಂತ ತೊಂದರೆ ಇಲ್ಲ, ಒಳಗೆ ಕಳಿಸು, ಆಗಲ್ಲ ನೋಡ್ಕೊಳ್ಳೋಣ.
ಅದೆಲ್ಲ ಇವ್ರು ನೋಡೋಣ ಬಿಡಿ, ನೀವು ಕರೆದು ಮಾತಾಡಿ.